ಪ್ರೇಮಕ್ಕ, ಯವ್ವ ತಂಗಿ ಪ್ರೇಮಕ್ಕ. ಅಮ್ಮ, ಯಾಕಮ್ಮ ಮಗಳ, ಆ ಯಾಕವ್ವ ಸಪ್ಪ ಕುಂತಿಯಲ್ಲ? ಅಲ್ಲೆಲ್ಲ ನಿಮ್ಮ ಅಕ್ಕರದಾರ, ನಿಮ್ಮ ತಂಗಿಯರದಾರ, ಅವ್ರ ಜೊತೆ ಕುಂದ್ರದ್ ಬಿಟ್ಟು ಇಲ್ಲೇ ಕುಂತೀಯ ಮಗಳ ಒಬ್ಬೇಕೆ? ಇಲ್ಲಮ್ಮ, ನಂಗೆ ಯಾಕ ಭಾಳ ಬೇಸರ ಆತು, ಅದಕ್ಕೆ ಇಲ್ಲಿ ಬಂದು ಕುಂತೆ ಅಷ್ಟ. ಹಂಗಲ್ಲವ್ವ, ಬ್ಯಾಸರ ಆಗತ್ತಂತಂದು ಹಿಂಗ ಒಬ್ಬೇಕೆ ಕುಂತ್ರೆ ಇನ್ನೊಂದಿಟ್ಟು ಬ್ಯಾಸರ ಆಗತ್ ಮಗಳ. ಹಂಗ ಮಾಡ್ಬಾರ್ದವ, ನಮ್ಮವ್ ಶಾಣಕ್ಕೆಲ್ಲನ. ಆ ಈಗ ನೋಡು, ಆಗಿದ್ದ ಆಗ್ಬಿಟ್ಟೈತಿ. ಈಗ ಈಗ ಏನು ಯಾರು ಏನ್ ಮಾಡಕ್ಕಾಗತ್ತ? ಸರಿ ಮಾಡಕ ಆಗುದಾದ್ರ ಸರಿ ಮಾಡ್ಬೋದೇವ. ಈಗ ಏನಾರ ಹರದ್ರ ಮುರಿದ್ರ ಇನ್ನೊಂದ್ ತಂದ್ರ ಇಡ್ಬೋದು, ಅಂತದಂತ್ರ ಅಲ್ಲಲ್ಲವ ಮಗಳ, ಹೌದಲ್ಲ? ಬಾ, ಬ್ಯಾಸರ ಮಾಡ್ಕೋಬಿಡವ ಬಾ. ಯಾಕವ್ವ ಏನಾತು? ಬ್ಯಾಸರ ಮಾಡ್ಕೋಬಾರ್ದ ನನ್ನ ಮೊಮ್ಮಗಳ, ಬ್ಯಾಸರ ಮಾಡ್ಕೋಬೇಡ. ಬಾ, ಮ್ಯಾಕ್ ಕುಂದ್ರ ಬಾರ ಯವ್ವ. ಇಲ್ಲಮ್ಮ, ನಿನ್ ತೊಡಿ ಮೇಲೆ ಮಕ್ಕೊಂತೀನಿ. ಅವನ್ ತೊಡಿ ಮೇಲೆ ಮಕ್ಕೋಬೇಕಂತ ಅನ್ಸಕತ್ತೈತಿ. ಅವನ್ ತೊಡಿ ಮೇಲೆ ಮಕ್ಕೊಂಡು ಅಳ್ಬೇಕನ್ಸಕತ್ತೈತಿ. ಆದ್ರ ಅವನ ಹತ್ರ ಹೋಗಕ ನಂಗೆ ಹೆದ್ರಿಕೆ ಆಕತ್ತೈತೆ. ಎಲ್ ಬೈತಾಳ ಏನಂತಂದು ನಂಗಕಿ ಮುಖ ತೋರ್ಸಕ ಆಗ್ವಲ್ದೆಮ್ಮ.
ಏನಾತ್ ಪಾರ್ವತಿ?
ಏನಿಲ್ ಬರ್ರಿ, ಆಕಿಗೆ ಭಾಳ ಬ್ಯಾಸರ ಆಗೈತಂತ ಮನ್ಸಿಗೆ ತ್ರಾಸ್ ಮಾಡ್ಕೊಂಡು ಅವನ್ ತೊಡಿ ಮೇಲೆ ಮಕ್ಕೋಬೇಕು ಅಂತಂದು ಅನ್ನಕತ್ತೈತಿ ಹುಡುಗಿ. ಏನಿಲ್ಲ ಬರ್ರಿ. ಓಹೋಹೋ, ಏನ್ ನಡ್ಯಾಕತ್ತೈತಿ ಇಲ್ಲಿ? ಆ
ಬಾರವಾ ಮದುಮಗಳಿಕೀಗ ಆ ಇಟ್ರಾಗ ಈಕಿ ಮದ್ವೆ ಮಾಡಿ ಗಂಡ ಮನೆಗೆ ಕಳಿಸ್ಬಿಡುನ. ಏನವ ಪ್ರೇಮಕ್ಕ, ಕಳಿಸ್ಬಿಡುನ ಈಕಿನ ಗಂಡ ಮನಿಗೆ?
ಅಜ್ಜ, ನಾನೇನ್ ಎಲ್ಲೂ ಹೋಗಲ್ಲ. ನಿನ್ನ ಅಮ್ಮನ್ನ ಬಿಟ್ಟು ಅಪ್ಪ ಅವನ್ ಬಿಟ್ಟು ಎಲ್ಲೂ ಹೋಗಲ್ಲ. ನಂಗೆ ಇಷ್ಟ ಇಲ್ಲ, ನಾ ಇಲ್ಲೇ ಇರ್ತೀನಿ. ಬೇಕಾರ ಮಾವ್ಗ ಬಂದು ಇಲ್ಲೇ ಇರಕ್ ಕೇಳು.
ಅಯ್ಯ ನೋಡಿಲಿ ಪಾರ್ವತಿ, ನಿನ್ ಮೊಮ್ಮಗಳು ನಾಚ್ಕೊಂಡು ನೋಡಿಲಿ. ಆ ನಾಚ್ಕೊಳಕತ್ತಿರೋದ್ ನೋಡಿ. ಯವ್ವ ಯವ್ವ, ನನ್ನ ಕಣ್ಣಿದ್ರಿಗೆ ಈಟೀಟ ಮಕ್ಳು ಆ ಲಂಗ ಜಂಪರ್ ಹಾಕೊಂಡು ಪುಟ್ಟು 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 ಅಂತ ಓಡಾಡ್ತಿದ್ರಿ. ಏಟ್ ದೊಡ್ಡರಾಗಿರುವ ಈಗ. ನಿಮ್ ಮದ್ವಿ ನೋಡಕ ನಿಮ್ ಮದ್ವಿ ನೋಡಕ ನಾವ್ ಇರ್ತೀನೇ ಇಲ್ಲ ಅನ್ಕೊಂಡಿದ್ನವ ಯವ್ವ. ದೇವ್ರ ದೊಡ್ಡಾತ, ನಿನ್ ಮದ್ವಿ ನೋಡ್ತೀನವ ನಾನು, ನಿನ್ ಮದ್ವಿ ನೋಡ್ತೀನಿ.
ಅಜ್ಜ, ನೀನು ಎಲ್ಲಾರ ಮದ್ವಿನೂ ನೋಡ್ತಿದ್ದಿ, ನನ್ನ ಮಕ್ಕಳ ಮದ್ವಿನೂ ನೋಡ್ತಿದ್ದಿ. ನೀನೇನಾರ ಹೇಳ್ಬೇಡ, ನಾನು ಖುಷಿಯಿಂದ ನಿನ್ ಭುಜದ ಮೇಲೆ ಮಲ್ಕೊಂಡೀನಿ. ಹಂಗೆಲ್ಲ ಹೇಳಿ ನಂಗೆ ಬೇಸರ ಮಾಡ್ಬೇಡ ನೋಡು. ಅಯ್ಯೋ, ಏನಿದು? ಅಜ್ಜನೊಬ್ರು ಅಜ್ಜಿನೊಬ್ರು ಹಿಡ್ಕೊಂಡಿರಲ್ಲ. ಏ ಯಾಕಂದ್ರೆ ನಾನಲ್ಲ ನಿಮ್ಮ ಮೊಮ್ಮಗಳು, ನಂಗೂ ಜಾಗ ಬಿಡ್ರಿ, ನಾನು ಮಲ್ಕೋಬೇಕು. ಇತ್ಲ ಮ್ಯಾಕ್ ಬಾರುವ ತಂಗಿ, ಆಕೆ ಕುಂದಿರ್ತಾಳಂತ. ರೇಮಕ್ಕ ಬಾ, ಇತ್ಲಾಗ ಮ್ಯಾಕ್ ಬಾ ಯವ್ವ. ನಾವಲ್ಲಜ್ಜಿ, ನಾನು ಇಲ್ಲೇ ನಿನ್ ತೊಡಿ ಮೇಲೆ ಮಕ್ಕೋಬೇಕು ನಾನು. ಆಕಿಗೆ ಆಚೆ ಕಡೆಗೆ ಹೋಗಿ ಕುಂದ್ರಕ್ ಕೇಳು. ಏನಿದು ಹೊಸರು ಸಣ್ಣ ಹುಡ್ರು ಮಾಡ್ದಂಗ್ ಮಾಡಕ್ ಹತ್ತಿರಲ್ಲ? ಆ ಸರಿ, ನಾನು ಏನ್ ಕಾಲ್ ಮಾಡ್ರಿ ಏನೇ ಯವ್ವ, ನನಗ ಕಾಲ್ ನೋವು ಅದವು. ಏ ಸರಿ ಯವ್ವ, ಯವ್ವ ಏನ್ ಕಾಲ್ ಮೇಲೆ ಮಕ್ಕೊಳಕ್ ಸಾಯ್ತವ ಈ ಹುಡುಗರು? ಹ್ಮ್ ಹ್ಮ್ ಆಕಿ ಮಕ್ಕೊಂಡ್ರೆ ಸುಮ್ನಿದ್ದಿ, ನಾ ಮಕ್ಕೊಂಡ್ರೆ ಹಿಂಗ್ ನೋವು ಆದ್ವನ? ನಾನೇನ್ ಎದ್ದೇಳಲ್ಲ, ಹೋಗು. ಇವತ್ ನಿಮಗ ಹೊಸರಿಗೂ ಏನೋ ಆಗಿದ್ದ ಹೌದು ಹೋಗಂತಿ ನಾನು. ಆ ಇಷ್ಟು ದಿನ ಇಲ್ಲೇ ಬಿದ್ದು ಒಡ್ಡಾಡ್ತಿದ್ವಿ ನಾನು ನಿಮ್ಮ ಅಜ್ಜ, ಒಬ್ರು ಬಂದು ಮಾತಾಡ್ತಿದ್ದಿಲ್ಲ. ಈಗ ಆಕಿ ಬಂದಾಳಂತ ಈಕಿ, ಈಕಿ ಬಂದಾಳಂತ ಆಕಿ, ಮೂರು ಮಂದಿ ಬಂದು ಕುಂತಾರೆ ಇಲ್ಲಿ. ಇನ್ನು ಅವು ಎಲ್ಲದ ಚಿಂಟೇರ್ ಪಿಂಟೇರ್ ಕರ್ಕೊಂಬಂಬಿಡ್ರಿ ಅವ್ರನ್ನ.
ಅಕ್ಕ ಸರಿಯಾ? ನಾನು ಕುತ್ಕೋತೀನಿ ಅತ್ತದ ಸರಿಯಾ ಅಕ್ಕ? ಆರ್ತಿ ಅಕ್ಕ. ಅಲ್ಲ, ನೀವೆಲ್ಲರೂ ಯಾಕೆ ಬರಕತ್ತೀರಿ? ನಾನು ಮದುವೆ ಗಂಡ ಮನೆಗೆ ಹೋಗ್ತೀನಿ ಅಂತಂದು ನನಗ ಅಜ್ಜ ಅಮ್ಮನ್ ಬಿಟ್ಟು ಹೋಗ್ತೀನಲ್ಲ ಅಂತ ನೋವಾಗಿ ನಾನ್ ಕುತ್ಕೊಂಡಿನಿ ಪಕ್ಕಕ್ಕ. ಈಕಿಗೇನೋ ಬೇಜಾರಾಗೈತಿ ಅಂತ ಪ್ರೇಮ ಕುತ್ಕೊಂಡಾಳ. ಇನ್ ಈಗ ನೀನು ನೀ ಎಲ್ಲಿಗೆ ಹೊಂಟಿ? ನೀ ಯಾಕೆ ಬಂದಿ? ನೀ ಹೋಗು, ನೀ ಹೋಗು, ನೀ ಇಲ್ಲೇ ಇರ್ತೀರಲ್ಲ ನೀವಿಬ್ರು, ಹೋಗ್ರಿ ನೀವು. ನಾನಂತೂ ನಮ್ಮ ಅಜ್ಜನ ಬಿಟ್ಟು ಎಲ್ಲೂ ಹೋಗಲ್ಲ. ನಮ್ಮ ಅಜ್ಜಿತ ಅಜ್ಜ, ನೀ ನಮ್ಮ ಅಜ್ಜ.
ಯವ್ವ, ನಾ ಎಲ್ರಿಗೂ ಅಜ್ಜ. ಏನಾಗೈತಿ ನಿಮಗ್ ಓಸ್ರಿಗೂ ಹೆಣ್ಮಕ್ಳಿಗಂತಿ ನಾನು? ಆ ಈಗೇನ್ ನೀವು ಸರಿತೀರ ಇಲ್ಲ? ನಿಮ್ಮ ಅಪ್ಪನ ಕೂಗ್ತೀನೋ ನಾನಂಕರು ಓಸ್ರುನು.
ಅಜ್ಜ, ಅಮ್ಮ, ನಾನು ಕುಂದಿರ್ತೀನಿ, ನಾನು ನಿನ್ ಮೊಮ್ಮಗಳಲ್ಲ. ಯವ್ವ ಸರಿ ಅಯ್ಯವ್ವ, ಅಲ್ಲಿ ಕುಂದಿರ್ತೀನಿ. ಯಾರ್ಯಾರು ಬಂದ್ ಮಕ್ಕೋತೀರಿ ಮಕ್ಕೊಂಬಿಡು ಬರತ್ಲಾಗ. ನಾ ಇಳಿದ್ರೆ ಇಳಿತೀನಿ ಸರಿ, ಇಲ್ಲಿ ಕಟ್ಟಿ ಬಿಟ್ಟು ಕೆಳಗಾರ ಇಳಿತೀನಿ ಅತ್ತಾಗ. ಯಮ್ಮ ಯಮ್ಮ, ನಾನು ನಾನು ಬೇ ನಾನು ಮಕ್ಕೊಂತೀನಿ. ನಾನು ನಮ್ಮ ಅಜ್ಜನ ಮುದ್ದಿನ ಮೊಮ್ಮಗಳು, ನಾನು ನಾ ಅಮ್ಮನ ಮೊಮ್ಮಗಳಲ್ಲ, ಹೋಗ್ರಿ. ನಾನು ನಮ್ಮ ಅಜ್ಜನ ಮೇಲೆ ಮಕ್ಕೋತೇನೆ. ಯಮ್ಮ ಯಮ್ಮ ಬೇ, ಒಂದು ಕತಿ ಹೇಳ್ದೆ. ಒರ್ಯಾ ನಿಮ್ಮ ನನವ ಇಲ್ಲಿ ಮೊಣಕಾಲು ಏಕತ್ತಾವು, ಕೆಳಗ್ ಕುಂದ್ರಕ್ ಬರೋದಲ್ಲ ಅಂತದ್ರಾಗ ನಿಮ್ ಸಂಬಂಧ ಕೆಳಗ್ ಕುಂತೀನಿ, ಮತ್ತೆ ಇವ್ರಿಗೆ ಕತಿ ಹೇಳ್ಬೇಕಂತ ಎದ್ದು ಹೊಕ್ಕಿ ಏನಂತೀರ? ನಾನು ಅಲ್ಲಿ ಏನ ಪ್ರೇಮಕ್ಕನ್ ಜೊತೆ ಮಾತಾಡಕ ನಾ ಬಂದೀನಿ, ನನ್ನನ್ನ ಹಾಸಿಗೆ ಮಾಡ್ಕೊಂಡು ಒಳ್ಳಾಡಕತ್ತ ಓಸು. ಲೇ, ನನ್ನ ವಯಸ್ಸೇನ್ರಲ್ಲೇ, ನನ್ನ ಮಾತೇನ್ರಲ್ಲೇ, ನೀವು ಓಸರು ನನ್ನ ಮೈ ಮ್ಯಾಗ ಬಿದ್ದು ಒಳ್ಳಾಡ್ತಿರಲ್ಲೇ, ಎದ್ದೇಳ್ತೀರಿ ಏನಂತೀರ? ಎದ್ದೇಳಲ್ಲ ಎದ್ದೇಳಲ್ಲ ಅಂದ್ರೆ ಎದ್ದೇಳಲ್ಲ ಅಷ್ಟ.
ಏನ್ ನಡೆಯಕತ್ತೈತಿ ಮನ್ಯಾಗ? ಆ ಏನಿದು?
ಇದು ನಾಲ್ಕು ಮುದ್ದಿನ ಮೊಮ್ಮಕ್ಕಳ ಅಜ್ಜ ಅಜ್ಜಿ ಪಿಕ್ಚರ್ ಶೂಟಿಂಗ್ ನಡೆಯಕತ್ತೈತಿ. ನಿನಗೇನಾರ ತೊಂದರೆ ಆಯ್ತಾ ಅಣ್ಣಯ್ಯ?
ತಂಗಿಯವರಿ, ಈ ಚಲನಚಿತ್ರದಲ್ಲಿ ನಮಗೂ ಒಂದು ಪಾತ್ರವನ್ನು ನೀಡುತ್ತೀರಾ?
ಅಣ್ಣಾಜಿಯವರೇ, ನಿಮ್ಮದು ಆಲ್ರೆಡಿ ಮೊಮ್ಮಗನ ಪಾತ್ರವು ಇರುವುದರಿಂದ ನಿಮಗೆ ಹೊಸ ಪಾತ್ರವೇಕೆ? ನೀವೇ ಹೇಳಿ ಅಣ್ಣಾಜಿ.
ಎದ್ ನಡೀರಾ ನಿಮ್ಮ ನಿಮ್ಮ ಎದ್ ನಡೀರಿ ಓಸ್ರು ಶಾಣ್ಯರದಿರಿ, ಓದೋದು ಬರೆಯೋದು ಮಾಡಿ ನಡ್ರಿ. ಇಲ್ಲಿ ಬಂದು ತೊಡಿಮೆ ಮಕ್ಕೊಂಡ್ರ ಏನು ಸಾಲಿ ಮೂಲಿ ಏನ್ ಮಾಡ್ಬೇಕಂತ ಮಾಡಿರಿ? ಆ ಆ ಕೊರೋನಾದ ಇದು ಮಾಡಿದ್ರಲ್ಲ ಲಾಕ್ ಡೌನ್, ಅವಾಗೂನು ಇದನ್ನೇ ಬಿಟ್ಬಿಟ್ಟಿದ್ರಿ. ಎಲ್ಲರೂ ದುಂಡ ಕುತ್ಕೊಂಡು ಚಕ್ಕವಚ್ಚಿ ಆಡುಂಬಾ, ಎಲ್ಲರೂ ದುಂಡ ಕುತ್ಕೊಂಡು ಹುಲಿ ಮನಿ ಆಡುನು, ಹಾವು ಏಣಿ ಆಟ ಆಡುನು, ಇದನ್ನ ಮಾಡಿರಿ ಅಂತ್ಯಾಕ್ಷರಿ. ಈಗ ಸಾಲಿ ಮೂಲಿ ಎಲ್ಲ ಬಿಟ್ಟು ಇನ್ನು ನಿಮ್ಮ ಯಾರೂ ಸಾಲಿ ಸೂಟಿ ಕೊಟ್ಟಿಲ್ಲ ಏನ್? ಯವ್ವ ಸುಬ್ಬಕ್ಕ, ನೀನು ಮುಂದಿನ ತಿಂಗಳ ಪರೀಕ್ಷೆ ಅದಾವು, ಎದ್ ನಡಿ ಬಾ.
ಈಗ ಸುಮ್ನಿರಜ್ಜ, ಅಮ್ಮಂದ್ ಕತಿ ಹೇಳ್ತಾಳ.
ಅವ್ವ ಮತ್ತ ಇಬ್ರು ಸಣ್ಣವರು ಬದಾಮ್ ಪೂರಿ ಮಾಡಿಟ್ಟಾರ, ನಿಮ್ಮನ್ನೆಲ್ಲಾರನು ತಿನ್ನಾಕ ಕರ್ಕೊಂಬ ಅಂದ್ರೆ ನಾ ಬಂದೀನಿ. ಈಗೇನ್ ಬದಾಮ್ ಪೂರಿ ತಿನ್ನಾಕ ನೀವೆಲ್ಲ ಬರ್ತೀರಾ ಏನ್ ಇಲ್ಲ?
ಅಣ್ಣ, ಕರೆ ಬದಾಮ್ ಪುರಿ ಮಾಡ್ಯಾರ, ನನಗಂಕರು ಭಾಳ ಇಷ್ಟ ಅಪ್ಪ, ನಾನಂತರ ಹೋಗ್ತೀನಿ. ಯಮ್ಮ, ಕತ್ತಿ ನೀ ರಾತ್ರಿಯಾರ ಹೇಳ್ಬೇಕು, ನಾ ಬದಾಮಿ ಪುರಿ ತಿಂದು ಬರ್ತೀನಿ ತಡಿ.
ನೀ ಹೋಗಲ್ಲ ನನ್ನ ಮೊಮ್ಮಗಳ?
ನಮಗೂ ಸಿಹಿ ತಿನಿಸಿಗೂ ತುಂಬಾ ದೂರ.
ಹ್ಮ್ ನಾನು ಹೋಗ್ತೀನಿ, ನಾನಂತೂ ಹೋಗಿ ತಿಂತೀನಿ. ಯಾರು ತಿಂದ್ರೆಷ್ಟು ಬಿಟ್ರೆಷ್ಟು. ನೋಡವ ಆರ್ತಿ, ಈಗ ಎಲ್ಲದು ತಿನ್ಬೇಕು, ದೇಹಕ್ಕೆ ಎಲ್ಲಾನು ಬೇಕು. ಸಕ್ರೆ ಬೇಕು, ಎಣ್ಣೆ ಬೇಕು, ತುಪ್ಪ ಬೇಕು, ಉಪ್ಪು ಬೇಕು, ಎಲ್ಲಾನು ಹಿತಾಮಿತವಾಗಿ ದೇಹಕ್ಕೆ ಎಲ್ಲಾನು ಬೇಕು. ಹೋಗು, ಒಂದರ ತಿಂದ್ ಬಾ, ಏನಾಗುದಿಲ್ಲ. ಏನ್ ಬರೀ ಖಾರದ ತಿಂತೀನಂದ್ರ ಚಕ್ಲಿ ಗಿಕ್ಲಿ ದಿನ ಮಾಡ್ತಾರನ? ದಿನಾ ಮಾಡೋದೇನು, ಆ ಡಬ್ಬಿ ಯಾವಾಗ್ಲೂ ತುಂಬಿಟ್ಟಿರ್ತಾರ, ಮನೆ ತುಂಬಾ ಹುಡುಗರದಾರ ಅಂತ ಹೇಳಿ ತಿನ್ಲಿ ಅಂತಂದು. ಹೋಗು, ಏನಾರ ತಿನ್ನು. ಕಾಲೇಜಿಂದ ಬಂದು ಆ ಓಸು ಏನ್ ತಿಂದವ ಏನ್ ಬಿಟ್ಟವ, ಹೋಗು ನೀನು. ಯಾರ್ಯಾರೋ ಬಟ್ಟಿ ಪಟ್ಟಿ ಹೊಲೆ ಬಂದಿದ್ವಲ್ಲ, ಹೊಲೆನ್ ಮುಗ್ಸಿದೇನ?
ಹ್ಞೂ ಅಜ್ಜ, ಅದಾವು, ಇನ್ನ ಭಾಳ ಅದಾವು, ಕೊಡವು, ಹೊಲಿಬೇಕು ಹೋಗಿ.
ಹ್ಮ್ ಇನ್ನ ತಗೋಬೇಡವ, ಹಿಡಿಯಕ್ ಹೋಗ್ಬೇಡ ಮಂದಿವು. ಯಾಕಂದ್ರ ಮತ್ ಇನ್ ಮದುವೆಗ್ ಹೋಗಾಕಿ ಈಗ ನಿಮ್ಮ ಅತ್ತೆರು ಅವ್ರು ಎಲ್ಲಾರು ಬಂದ್ರು ಅಂದ್ರ ಮತ್ತ ಅವ್ರೀಗ ಮದ್ವಿ ಮತ್ ಮುಂದಿನ ತಿಂಗಳ ಅಂದ್ರೆ ಏನ್ ಮಾಡ್ತೀನಿ ನೀನು? ಮತ್ತ ಮದ್ವಿದು ತಯಾರಿ ಮಾಡೋದ್ ಬಿಟ್ಟು ಬಟ್ಟಿ ಹೊಲ್ಕೊಂಡ್ ಕುಂದ್ರಕ್ಕಾಗತ್ತನ? ಇನ್ನ ಏಸ್ ಬಂದಿದೀವಿ ನೋಡವ್, ಹಿಂದ್ಲು ಯಾರ್ಯಾರು ಏನೇನ್ ಕೊಡೋದವ್ ಕೊಟ್ಟು ಎಲ್ಲಾನು ಹೊಲ್ದಿಟ್ಟು ಬಿಡವ. ಹ್ಮ್ ಇನ್ ಯಾರು ಹಿಡಿಯಕ್ ಹೋಗ್ಬೇಡ ಮೊಮ್ಮಗಳ.
ಹ್ಞೂ ಅಜ್ಜ, ಆತು.
ಹೋಗು, ಏನಾರ ತಿನ್ನೋ ಒಂದಿಟ್ಟು.
ಹ್ಞೂ ಅಜ್ಜ, ಆತ. ನಿಂಗೂ ತರ್ಲಿ?
ಹ್ಮ್ ನಾವೆಲ್ಲ ತಿಂತೀವಂತ ಹಿಂದಗಡ್ಸೆ, ನೀವು ಹೋರಿ ಸಣ್ಣರ್ ತಿನ್ರಿ ಮೊದ್ಲು. ನೀವು ಚಂದಗ ತಿಂದುಂಡು ಮೊಮ್ಮಕ್ಳು ಚಂದ ಇದ್ರಂದ್ರ ನಾವ್ ತಿಂದಷ್ಟ ಖುಷಿ ಆಗತ್ತ ನನ್ನ ಮೊಮ್ಮಗಳ. ಹೋಗು ಹೋಗ್ಯವ ಹೋಗು.
ಹ್ಞೂ ಅಜ್ಜ, ಆತ.
ನೀನ್ ಹೋಗ ತಾಯಿ. ಪ್ರೇಮವಾ, ಏ ಪ್ರೇಮಕ್ಕ.
ನಂಗೆ ಬೇಡ ಅಜ್ಜ, ನಂಗೇನೂ ಬೇಡ. ಅಲ್ಲವ, ನೀ ಯಾಕೆ ಹಿಂಗೆ ಸಪ್ಪಗತ್ತಿದಿ? ಹಂಗಾರ ಇದ್ದಕ್ಕೆಲ್ಲ ಏನಲ್ಲ, ಹೊಟ್ಯಾಗ ಕೂಸೈತೆ.